ಎಲ್ರಿಗೂ ನಮಸ್ಕಾರ. ನಾನು doctor Venkataramana Hegde, Veda wellness centre, Nisargamane, Sirsi. Moringa leaves ಅಂದ್ರೆ ನುಗ್ಗೆ ಸೊಪ್ಪು. ಈ ನುಗ್ಗೆ ಸೊಪ್ಪಿನ ಒಂದು ಉಪಯೋಗವನ್ನು ನೀವು ತಿಳ್ಕೊಂಡ್ರೆ ಬಹಳ ಆಶ್ಚರ್ಯ ಪಡ್ತೀರಾ. ನುಗ್ಗೆ ಸೊಪ್ಪನ್ನ ಉಪಯೋಗಿಸೋದ್ರಿಂದಾಗಿ ರಕ್ತಹೀನತೆಯನ್ನು ಕಡಿಮೆ ಮಾಡುವಂತಹ ವಿಶೇಷವಾದ ಗುಣವನ್ನು ಹೊಂದಿರುವಂತಹ, ಸಾಕಷ್ಟು ಕಬ್ಬಿಣದ ಅಂಶವನ್ನು ಹೊಂದಿರುವಂತಹ ನುಗ್ಗೆ ಸೊಪ್ಪು ಅದ್ಭುತವಾದ ಪರಿಣಾಮವನ್ನು ನೀಡುತ್ತೆ. ಸೊ ನುಗ್ಗೆ ಸೊಪ್ಪಿನ ವಿಶೇಷತೆಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೇವೆ. ನಮ್ಗೆ ಅದನ್ನು ತಿಳಿಸ್ಕೊಡ್ಲಿಕ್ಕೆ ಭಾವನಾ ಅವರಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸೊ ಯಾವ್ದೆಲ್ಲ ಬೆನಿಫಿಟ್ಸ್ ಅಂದ್ರೆ ಫಸ್ಟ್ ನೀವು ಹೇಳಿದ ಹಾಗೇನೆ ರಕ್ತಹೀನತೆಗೆ, ಐರನ್ ಡೆಫಿಷಿಯನ್ಸಿ ಅನೇಮಿಯಾ, ಇದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಸೊ ಡೈಲಿ ಇದರ ಒಂದು ಗ್ಲಾಸ್ ಜ್ಯೂಸ್ ಅನ್ನು ಕುಡಿಬೋದು ಅಥವಾ ಪಲ್ಯದ ರೀತಿಯಲ್ಲಿ ಉಪಯೋಗಿಸ್ತಾ ಬರ್ಬೋದು. ಸೊ ಫಸ್ಟ್ ರಕ್ತಹೀನತೆ ಸಮಸ್ಯೆಗೆ ಹೆಲ್ಪ್ ಆಗುತ್ತೆ. ಎರಡನೇದು ಆಂಟಿ ಡಯಾಬಿಟಿಕ್ ಪ್ರಾಪರ್ಟಿ ಇದೆ. ಡಯಾಬಿಟೀಸ್ ಇದ್ದವರಿಗೆ ಈ ಶುಗರ್ ಕಂಟ್ರೋಲ್ ಮಾಡುತ್ತೆ, ಅದೇ ರೀತಿ ಶುಗರ್ ಡೌನ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಇದ್ರಲ್ಲಿ ಒಂದು ಫೈಬರ್ ಇದೆ, ಗ್ಯಾಲೆಕ್ಟೋಮೆನೋನ್ ಅಂತ. ಸೊ ಇದೇನ್ ಮಾಡುತ್ತೆ, ಸ್ಲೋ ಆಗಿ
ಗ್ಯಾಲಕ್ಟೋಮೆನೋನ್ ಅನ್ನುವಂತ ಒಂದು ನಾರಿನ ಅಂಶ ರಕ್ತದಲ್ಲಿ ಸಕ್ಕರೆ ಪ್ರಮಾಣವನ್ನು ಸಡನ್ ಆಗಿ ಹೆಚ್ಚಾಗ್ಲಿಕ್ಕೆ ಬಿಡೋದಿಲ್ಲ.
ನಾನಿಂದ ಬಿಡಲ್ಲ, ಹೌದು
ಸೊ ಇದರ ಒಂದು ಜ್ಯೂಸನ್ನ ಅಥವಾ ಇದನ್ನ ಪೌಡರ್ನ ಮಾಡಿಟ್ಕೊಂಡು, ಒಣಗಿಸಿ ಪೌಡರ್ನ ಮಾಡಿಟ್ಕೊಂಡು ಆ ಪೌಡರ್ನ ನೀರಲ್ಲಿ ಹಾಕಿ ಕರಡಿ ಅಥವಾ ಮಿಕ್ಸಿಯಲ್ಲಿ ತಿರುಗಿಸಿ ಕುಡಿಯೋದ್ರಿಂದಾಗಿ, ಒಂದು ಗ್ಲಾಸ್ ಕುಡಿಯೋದ್ರಿಂದಾಗಿ ನಿಮಗೆ ಡಯಾಬಿಟಿಸ್ ಕೂಡ ಹತೋಟಿಗೆ ಬರಲಿಕ್ಕೆ, ಶುಗರ್ ಹತೋಟಿಗೆ ಬರಲಿಕ್ಕೆ, ಮಧುಮೇಹ ಹತೋಟಿಗೆ ಬರಲಿಕ್ಕೆ ಸಹಾಯ ಆಗುತ್ತೆ.
ಸಹಾಯ. ಮೂರನೇದು ಸ್ಕಿನ್ನಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಇನೂ ಇದೆ. ಸೊ ಸ್ಕಿನ್ ಡ್ಯಾಮೇಜ್ ಆಗಿದ್ರೆ ಅಥವಾ ವ್ರಿಂಕಲ್ಸ್ ಇದೆ, ಮುಖ ಸುಕ್ಕು ಕಟ್ಟಿದೆ ಅಂತವರಿಗೂ ಈ ಒಂದು ನುಗ್ಗೆ ಸೊಪ್ಪು ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ವಿಟಮಿನ್ ಎ, ಬೀಟಾ ಕ್ಯಾರೋಟಿನ್ ಇರೋದ್ರಿಂದ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ
ಸೊ ಕಣ್ಣು ಹಾಗೂ ಚರ್ಮ ಎರಡಕ್ಕೂ ಇದು ಒಳ್ಳೇದು. ಸೊ ಚರ್ಮ ಸುಕ್ಕಾಗಿದೆ, ವಯಸ್ಸಾದಂಗೆ ಕಾಣ್ತಾ ಇದೆ, 30 ವರ್ಷಕ್ಕೆ 40 ವರ್ಷ ಆದವರಂಗೆ ಕಾಣ್ತಾ ಇದ್ದಾರೆ. ಸೊ ಇಂತಹ ಒಂದು ಸಮಸ್ಯೆ ಇದ್ದವರಲ್ಲಿ ಚರ್ಮದ ಆರೋಗ್ಯವನ್ನು ಹೆಚ್ಚು ಮಾಡ್ಲಿಕ್ಕೆ ವಿಟಮಿನ್ ಇರೋದ್ರಿಂದಾಗಿ ನಮ್ಮ ಚರ್ಮದ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಕಣ್ಣಿನ ಆರೋಗ್ಯವನ್ನು ಇಂಪ್ರೂವ್ ಮಾಡುವಂತಹ ಒಂದು ವಿಶೇಷವಾದಂತಹ ಒಂದು ಗುಣವನ್ನು ಕೂಡ ಇದು ಹೊಂದಿದೆ.
ಕೂಡ. ಜೊತೆಗೆ ಹೇರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಈಗ ಯೂಶುವಲಿ ಈ ಒಂದು ಪೌಡರ್ ಅನ್ನು, ಮೊರಿಂಗಾ ಪೌಡರ್ ಅನ್ನು ಮೊಸರಲ್ಲಿ ಮಿಕ್ಸ್ ಮಾಡ್ಕೊಂಡು ಹೇರಿಗೆ ಹೇರ್ ಪ್ಯಾಕ್ ಆಗಿ ಉಪಯೋಗಿಸಬಹುದು. ಸೊ ಇದರಿಂದ ಹೇರ್ ಸ್ಟ್ರೆಂತ್ ಆಗುತ್ತೆ, ಜೊತೆಗೆ ಹೇರ್ ಫಾಲ್ ಆಗುವಂತದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಸ್ಕಿನ್ನಿಗೂ ಆಯ್ತು, ಹೇರಿಗೂ ಆಯ್ತು, ಜೊತೆಗೆ ಕಣ್ಣಿಗೂ ತುಂಬಾನೇ ಉಪಯುಕ್ತ ಆಗುತ್ತೆ.
ಸಿಟಿಯಲ್ಲಿದ್ದವರು ಅನೇಕರು ಯೋಚನೆ ಮಾಡ್ತಾ ಇರ್ಬೋದು, ನಮ್ಗೆ ಎಲ್ಲಿಂದ ನುಗ್ಗೆ ಸೊಪ್ಪು ತರೋದು ಅಂತ. ಆದ್ರೆ ಈಗ ಆನ್ಲೈನ್ ಅಲ್ಲಿ ನಿಮ್ಗೆ ಮೊರಿಂಗಾ ಲೀವ್ಸ್ ಅಂತ ಹಾಕಿದ್ರೆ ಅದರದ್ದು ಲೀವ್ಸ್ದು ಪುಡಿ ನಿಮ್ಗೆ ರೆಡಿಮೇಡ್ ಬರುತ್ತೆ. ಸೊ ಒಳ್ಳೆ ಕಂಪನಿಗಳಿಂದ ನೀವು ಅದನ್ನ ತರಿಸ್ಕೊಂಡು ದಿವಸ ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ ಪುಡಿಯನ್ನು ಹಾಕಿ, ಸ್ವಲ್ಪ ಬೇಕಾದ್ರೆ ಬೆಲ್ಲವನ್ನು ಹಾಕೊಂಡು, ಜೋನಿ ಬೆಲ್ಲವನ್ನ ಅಥವಾ ಆರ್ಗ್ಯಾನಿಕ್ ಬೆಲ್ಲವನ್ನು ಹಾಕೊಂಡು ನೀವು ಮಿಕ್ಸಿಯಲ್ಲಿ ತಿರುಗಿಸಿ ಅದನ್ನ ಕುಡಿಯೋದ್ರಿಂದಾಗಿ, ಆದಷ್ಟು ಸಾಮಾನ್ಯವಾಗಿ ಬೆಳಗ್ಗೆ ಒಂದು 10-11 ಗಂಟೆಗೆ ಅಥವಾ ಸಂಜೆ 4-5 ಗಂಟೆ ಟೈಮಲ್ಲಿ ಕುಡಿಯೋದು ಒಳ್ಳೇದು. ಕುಡಿಯೋದ್ರಿಂದಾಗಿ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಇದನ್ನ ಹೇರ್ ಪ್ಯಾಕ್ ಆಗಿ, ಈ ಪೌಡರ್ನ ಹೇರ್ ಪ್ಯಾಕ್ ಆಗಿ ಉಪಯೋಗಿಸಬಹುದು.
ಹೇರ್ ಪ್ಯಾಕ್ ಆಗಿ ಉಪಯೋಗಿಸ್. ಹೌದು.
ಸೊ ಆವಾಗ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲು ಸೊಂಪಾಗಿ ಬೆಳಿಲಿಕ್ಕೆ ಸಹಾಯ ಆಗುತ್ತೆ.
ನಾಲ್ಕನೇದು, ಇದರಲ್ಲಿ ವೈಟಮಿನ್ ಸಿ ತುಂಬಾನೇ ಜಾಸ್ತಿ ಇದೆ. ನಾರ್ಮಲ್ ಆಗಿ ಈಗ ವಿಟಮಿನ್ ಟ್ಯಾಬ್ಲೆಟ್ಸ್ ಅಂತ ತಗೋತಾರೆ, ವೈಟಮಿನ್ ಸಿ ಟ್ಯಾಬ್ಲೆಟ್ಸ್ ಅಂತ ತಗೋತಾರೆ.
ಸೊ ಆರೆಂಜ್ ಅಲ್ಲಿ, ಕಿತ್ಲೆ ಹಣ್ಣಲ್ಲಿ ಸಾಕಷ್ಟು ವಿಟಮಿನ್ ಸಿ ಇದೆ ಅಂತ ನಾವು ಅನ್ಕೊಂಡಿದೀವಿ, ಇದೆ. ಆದ್ರೆ ಅದಕ್ಕಿಂತ 5 ಪಟ್ಟು ಜಾಸ್ತಿ ವಿಟಮಿನ್ ಸಿ ಈ ಒಂದು ಮೊರಿಂಗಾ ಲೀವ್ಸ್ ಅಲ್ಲಿ ಇದೆ. ವಿಟಮಿನ್ ಸಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹ, ನಮ್ಮ ಚರ್ಮದ ಆರೋಗ್ಯವನ್ನು ಹೆಚ್ಚಿಸುವಂತಹ, ಈ ಒಂದು ಚರ್ಮದ ಜೀವಕೋಶಗಳಿಗೆ ಹೊಸ ಶಕ್ತಿಯನ್ನು ತುಂಬುವಂತಹ ವಿಟಮಿನ್ ಸಿ ಸಾಕಷ್ಟು ಇದೆ ಈ ಮೊರಿಂಗಾ ಲೀವ್ಸ್ ಅಲ್ಲಿ.
ಜೊತೆಗೆ ಇದರಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇದೆ. ಸೊ ಹಾಲಿನಲ್ಲಿ ಕ್ಯಾಲ್ಸಿಯಂ ಇದೆ, ಬಟ್ ಅದಕ್ಕಿಂತ ಜಾಸ್ತಿ ಕ್ಯಾಲ್ಸಿಯಂ ನಮ್ದು ನುಗ್ಗೆ ಸೊಪ್ಪಿನಲ್ಲಿ ಸಿಗುತ್ತೆ. ಸೊ ಬೋನ್ ಸ್ಟ್ರೆಂತ್ಗೆ, ಬೋನ್ ರೀಜನರೇಷನ್ಗೆ ಕೂಡ ತುಂಬಾ ಹೆಲ್ಪ್.
ಸೊ ಎಲ್ಲರಿಗೂ ಕ್ಯಾಲ್ಸಿಯಂ ಮಾತ್ರೆ ತೆಗೆದುಕೊಂಡು ಕೆಲವರಿಗೆ ಮಲಬದ್ಧತೆ ಆಗತ್ತೆ, ಮೂಲವ್ಯಾಧಿ ಆಗತ್ತೆ. ಮಲಬದ್ಧತೆಯ ಸಮಸ್ಯೆಗೆ ಒಂದು ಮೂಲ ಕಾರಣನೇ ಇವತ್ತು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಆಗ್ಬಿಟ್ಟಿದೆ. ಹಾಗಾಗಿ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಅನ್ನ ಡೈಲಿ ತೆಗೆದುಕೊಳ್ಳೋದ್ರ ಬದಲು ತಾವು ಡೈಲಿ ಒಂದು ಗ್ಲಾಸ್ ಮೊರಿಂಗಾ ಲೀವ್ಸ್ ಜ್ಯೂಸ್ ಅನ್ನ ಕುಡಿದ್ರೆ ಸಾಕಷ್ಟು ಕ್ಯಾಲ್ಸಿಯಂ ಸಿಗುತ್ತೆ. ಆವಾಗ ನೀವು ಕ್ಯಾಲ್ಸಿಯಂ ಮಾತ್ರೆಯ ಬದಲಿಗೆ ನ್ಯಾಚುರಲ್ ಕ್ಯಾಲ್ಸಿಯಂ ಅನ್ನ ನುಗ್ಗೆ ಸೊಪ್ಪಿನಿಂದ ಪಡಿಬಹುದು.
ನುಗ್ಗೆ ಸೊಪ್ಪಿನ
ಸೊ ಆವಾಗ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದರಲ್ಲಿ ನಾರಿನಾಂಶ ಇರೋದ್ರಿಂದಾಗಿ, ನೀರಿನಲ್ಲಿ ಕರಗುವಂತ ನಾರಿನಾಂಶ ಇರೋದ್ರಿಂದಾಗಿ ಮೋಷನ್ ಕ್ಲಿಯರ್ ಆಗ್ಲಿಕ್ಕೂ ಅನುಕೂಲ ಮಾಡಿಕೊಡುತ್ತೆ. ಜೊತೆಗೆ ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ನಮಗೆ ಕ್ಯಾಲ್ಸಿಯಂ ಸಿಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಯಾವುದೇ ತರದ ಕ್ಯಾಲೋರಿ ಇಲ್ಲದೆ ಇರುವಂತಹ ಸೊಪ್ಪಿದು. ಸೊ ಹಾಗಾಗಿ ವೇಟ್ ಲಾಸ್ ಮಾಡ್ಲಿಕ್ಕೆ ಇಷ್ಟಪಡೋರು ಬೆಳಗ್ಗೆ ಹಾಗೂ ಸಾಯಂಕಾಲ ಒಂದೊಂದು ಗ್ಲಾಸ್ ಜ್ಯೂಸ್ ಅನ್ನ ಆಹಾರಕ್ಕಿಂತ ಪೂರ್ವದಲ್ಲಿ ತೆಗೆದುಕೊಳ್ಳಿ. ಆಗ ನಿಮ್ಗೆ ಹಸಿವೆನೂ ಕಡಿಮೆ ಆಗುತ್ತೆ. ಖಂಡಿತವಾಗಿ ವೇಟ್ ಲಾಸ್ ಆಗ್ಲಿಕ್ಕೆ ಇದು ತುಂಬಾ ಸಹಾಯ ಆಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ನುಗ್ಗೆ ಸೊಪ್ಪಿನ ಅದ್ಭುತ ಗುಣಗಳನ್ನ ನಾವು ತಿಳ್ಕೊಂಡಿದ್ದೇವೆ. ಸೊ ಇದನ್ನ ನಾವು ಉಪಯೋಗಿಸೋಣ, ನಮ್ಮ ಆರೋಗ್ಯನ ಒರೆಸ್ಕೊಳ್ಳೋಣ, ನಮ್ಮ ಮನೆಯ ಬಾಗಲಲ್ಲೇ ಬೆಳೆಸುವ. ಸೊ ನುಗ್ಗೆ ಸೊಪ್ಪಿನ ಗಿಡ ಬೇಕಾದಷ್ಟು ಸಿಗುತ್ತೆ ಗಾರ್ಡನ್ಗಳಲ್ಲಿ, ನರ್ಸರಿಗಳಲ್ಲಿ. ಸೊ ಅದನ್ನ ತನ್ನಿ, ಮನೆಯಲ್ಲಿ ನೀವು ಹಾಕಿ, ಸೊ ಆ ಒಂದು ಎಲೆಗಳ ಪ್ರಯೋಜನವನ್ನ ಪಡೆಯಿರಿ ಅನ್ನುವಂತಹ ಒಂದು ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡ್ಕೊಳ್ಳಿ. ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ಗೆ ಕೆಳಗೆ ಬರ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡಿದ್ರೆ ನಿಮಗೆ ನಮ್ಮ ವೈದ್ಯರೇ ಕರೆ ಮಾಡ್ತಾರೆ. ವೈದ್ಯರ ಜೊತೆ ಮಾತನಾಡಿ ಉಚಿತವಾಗಿ ಕನ್ಸಲ್ಟೇಷನ್ ಪಡ್ಕೊಳ್ಬಹುದು ಅನ್ನುವಂಥ ಡಾಕ್ಟರ್ಗೂ ಧನ್ಯವಾದಗಳು. ತಮ್ಮ ವಂದನೆ.